ಮಾನ್ವಿ ಸಿರವಾರ ತಾಲೂಕಲ್ಲಿ ಹೆಚ್ಚಿದ ನಕಲಿ ವೈದ್ಯರ ಹಾವಳಿ, ಅನಧಿಕೃತ ಕ್ಲಿನಿಕ್ಗಳ ಹಾವಳಿ ತಡೆಗೆ ಅಧಿಕಾರಿಗಳ ಕುರುಡು. ಡಾಕ್ಟರ್ ಶರಣ ಬಸವರನ್ನ ಅಮಾನತು ಮಾಡುವಂತೆ ಆಗ್ರಹ. ಜಯ ಕರ್ನಾಟಕ ರಕ್ಷಣಾ ಸೇನೆಯಿಂದ ಗಂಭೀರ ಆರೋಪ. ಮಾನ್ವಿಯಲ್ಲಿ ಕೆಪಿಎಂಇ ಕಾಯ್ದೆ ಉಲ್ಲಂಘನೆ. ಮಾನ್ವಿ ಹಾಗೂ ಸಿರವಾರ ತಾಲೂಕಲ್ಲಿ ನಕಲಿ ಕ್ಲಿನಿಕ್ಗಳ ಹಾವಳಿ ಜೊತೆಗೆ ನಕಲಿ ವೈದ್ಯರ ವಿರುದ್ಧ ಕ್ರಮ ಜರುಗಿಸಬೇಕಾದ ಮಾನ್ವಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಶರಣಬಸವ ಅವರು ಕಣ್ಣಿದ್ದು ಕುರುಡರಾಗಿದ್ದಾರೆಂದು ಜಯ ಕರ್ನಾಟಕ ರಕ್ಷಣಾ ಸೇನೆಯ ಮಾನ್ವಿ ತಾಲೂಕು ಅಧ್ಯಕ್ಷ ರಾಜ ವಿಜಯಕುಮಾರ್ ನಾಯ್ಕ ಗಂಭೀರವಾಗಿ ಆರೋಪಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೆಪಿಎಂಇ ಕಾಯ್ದೆ ಪ್ರಕಾರವಾಗಿ ಕ್ಲಿನಿಕ್ಗಳು ನೋಂದಣಿಯಾಗಬೇಕು. ಆದರೆ ಸಿರವಾರ ಹಾಗೂ ಮಾನ್ವಿ ತಾಲೂಕಲ್ಲಿ ಅನಧಿಕೃತವಾಗಿ ಕ್ಲಿನಿಕ್ಗಳನ್ನು ನಡೆಸುತ್ತಿದ್ದಾರೆಂದು ಕಿಡಿಕಾರಿದರು. ಕೆಲ ದಿನಗಳ ಹಿಂದೆ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ನಕಲಿ ಕ್ಲಿನಿಕ್ಗಳು ಹಾಗೂ ನಕಲಿ ವೈದ್ಯರ ಬಗ್ಗೆ ದೂರು ಸಲ್ಲಿಸಲಾಗಿತ್ತು. ಆದರೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವ ಅವರು ಕ್ರಮ ಜರುಗಿಸದೇ ಇರೋದ್ರಿಂದ ಕೂಡಲೇ ಸರ್ಕಾರ ಸೇವೆಯಿಂದ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.
ಆ ಮನವಿ ಸಲ್ಲಿ ಆ ಮನವಿ ಪತ್ರಕ್ಕೆ ಸ್ವಲ್ಪ ಸ್ಪಂದಿಸಿ ಮಾರನೇ ದಿನವೇ ಇವರು ಹೋಗಿ ಸುಮ್ಮನೆ ಕಾಟಾಚಾರಕ್ಕೆಂದು ಒಂದು ಎರಡು ಮೂರು ತಾಲೂಕಿನಾದ್ಯಂತ ಒಂದು ನಾಲ್ಕು ಅನಧಿಕೃತ ಕ್ಲಿನಿಕ್ಗಳನ್ನು ಬಂದ್ ಮಾಡಿಸಿ, ಬಂದ್ ಅಂದ್ರೆ ಏನು ಸರ್, ಬಂದ್ ಮಾಡಿಸ್ಬಾರ್ದು ಇದು ಆ್ಯಕ್ಚುಲಿ ಸೀಸ್ ಮಾಡಿಸ್ಬೇಕು, ಬೀಗ ಮುದ್ರೆ ಹಾಕಬೇಕು, ಶಿಕ್ಷೆಗೊಳಪಡಿಸ್ಬೇಕು, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು. ಯಾಕಂದರೆ ಇಲ್ಲಿ ಎಲ್ಲ ಬಡವರು, ಬಡ ರೋಗಿಗಳು ಭಾಳಷ್ಟು ಅವರ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರಿ ರಿಯಾಕ್ಷನ್ಸ್ ಆಗಿ ಸೈಡ್ ಎಫೆಕ್ಟ್ಗಳು ಆಗಿ ಭಾಳಷ್ಟು ಜನ ತೀರ್ಕೊಂಡಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣೀಭೂತರು ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶರಣಬಸವರವರೇ ಆಗಿರ್ತಾರೆ. ಆದ ಕಾರಣ ಕೂಡಲೇ ಇಂಥ ಒಬ್ಬ ಅದಕ್ಷ ಬೇಜವಾಬ್ದಾರಿಯುತ ಅಧಿಕಾರಿಯನ್ನು ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಈ ಒಂದು ವಿಷಯದಲ್ಲಿ ತಮ್ಮ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಕೂಡಲೇ ಇವರನ್ನು ಸೇವೆಯಿಂದ ಅಮಾನತು ಮಾಡಿ ಬಡ ಜನರ ಒಂದು ಆರೋಗ್ಯವನ್ನು ಕಾಪಾಡಬೇಕೆಂದು ನಮ್ಮ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ. ಇಲ್ಲವಾದಲ್ಲಿ ಈ ವಿಷಯದಲ್ಲಿ ವಿಳಂಬ ಧೋರಣೆ ತಾಳಿದ್ದಲ್ಲಿ ನಮ್ಮ ಸಂಘಟನೆಯು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಈ ಮೂಲಕ ತಿಳಿಯ
ಗೆ ಕುಮ್ಮಕ್ಕು ನೀಡುತ್ತಿರ್ತಕ್ಕಂಥ ಡಾಕ್ಟರ್ ಶರಣಬಸವ ಡಾಕ್ಟರನ್ನು ಸೇವೆಯಿಂದ ಅಮಾನತು ಮಾಡಬೇಕೆಂದು ನಮ್ಮ ಜಯ ಕರ್ನಾಟಕ ರಕ್ಷಣಾ ಸೇನೆ ವತಿಯಿಂದ ಸುಮಾರು ಬಾರಿ ನಾವು ಸುಮಾರು ಬಾರಿ ನಾವು ಲೆಟ್ರ್ ಪ್ಯಾಡ್ ಮುಖಾಂತರ ತ ಜಿಲ್ಲೆ ಜಿಲ್ಲೆಗೆ ಹಾಗೂ ತಾಲೂಕಿಗೆ ಎಲ್ಲ ಕಡೆಯನ್ನು ಕೊಟ್ಟಿರ್ತೇವೆ, ಮನವಿ ಪತ್ರವನ್ನು ಸಲ್ಲಿಸಿರ್ತೇವೆ.
ಮನವಿ ಪತ್ರ.
ಆದರೆ ಇವರು ಯಾವುದೇ ಆ ಮನವಿ ಪತ್ರಕ್ಕೆ ಯಾವುದೇ ಒಂದು ನಮಗೆ ಇದು ಕೊಟ್ಟಿರೋದಿಲ್ಲ. ಯಾಕಪ್ಪ ಅಂದರೆ ನಾವು ಈಗ ಅವ್ರು ಹೇಳ್ತಾರೆ ಡಾ ಅವರಿಗೆ ಹಳ್ಳಿಯಲ್ಲಿ ಬಂದ್ ಮಾಡಿಸಿಲ್ಲ, ಆರ್ ಎಂ ಪಿ ಡಾಕ್ಟ್ರದ್ದು ಹಾವಳಿ ಹೆಚ್ಚಾಗಿದೆ ಹಳ್ಳಿಯಲ್ಲಿ. ಯಾಕಪ್ಪ ಅಂದರೆ ಏನು ತೊಂದರೆ ಆಗ್ತದಂದರೆ, ಈಗ ನಾರ್ಮಲ್ಲಾಗಿ ಫೀವರ್ ಗಿವರ್ ಬಂದರೆ ಏನಾಗಲ್ಲ. ಬ ಸಪೋಸ್ ಒಂದು ಐವತ್ತು ವರ್ಷದ ಯಜಮಾನ್ರನ್ನ ಏನಾಗಿ ಬಿ ಪಿ ಲೋ ಇದ್ದವ್ರನ್ನ ಕರ್ಕೊಂಡೋಗಿ ಕರ್ಕೊಂಡು ಹೋದೆ ಇಂಜೆಕ್ಷನ್ ಏನನ್ನ ಕೊಟ್ಟರೆ, ಅವ್ರು I dose ಕೊಟ್ಟರೆ, ನಾವು ಮಾನಿಗೆ ಬರೋಷ್ಟಿಗೆಲ್ಲ ದಾರಿಯಲ್ಲಿ ಆ ಆ ಪೇಷಂಟನ್ನು ಡೆತ್ ಆಗಿರ್ತದೆ. ಯಾಕಂದ್ರೆ ಇದು ನನ್ನ ನನ್ನ ಮನೆಯಲ್ಲೇ ನಡೆದಿರ್ತಕ್ಕಂಥ ಘಟನೆ ನನಗೆ ಆಗಿದೆ. ಹಂಗಾಗಿ ನಾನು ಮನವಿ ಮಾಡುತ್ತಿದ್ದೇನೆ, ಡಾಕ್ಟರ್ ಶರಣಬಸವ ಇದಕ್ಕೆ ಭಾಳ ಜ ಬೇಜವಾಬ್ದಾರಿಯನ್ನು ವಹಿಸಿ ವಹಿಸಿ ಮಾತಾಡ ಮಾತನಾಡ್ತಿದ್ದಾನೆ. ಹಾಗಾಗಿ ಇದು ಈಗ ಈಗೇನಾನ ನಮ್ಮಲ್ಲಿ ಈಗ ಇದಕ್ಕೇನಾನ ನಮ್ಮ ಬಂದ್ ಮಾಡಿಸಿಲ್ಲಪ್ಪ ಅಂದರೆ, ನಾಲ್ಕು ದಿನ ಬಂದ್ ಮಾಡಿಸಿದ್ರು. ಆಮೇಲೆ ನಾಲ್ಕು ದಿನ ಆದಮೇಲೆ ನಾವು ಬೇರೆ ಸಿರವಾರ ತಾಲೂಕು ಹಾಗೂ ಮಾನ್ವಿ, ನೀರ್ಮಾನ್ವಿ ಎಲ್ಲಿ ನೋಡಿದಾಗ ನಮ್ಮಲ್ಲಿ ಜಿ ಪಿ ಎಸ್ ಫೋಟೋಗಳಿದ್ದಾವೆ. ಯಾವ ರಾಜಾರೋಷವಾಗಿ ಅವರು ಕ್ಲಿನಿಕ್ಗಳನ್ನು ಓಪನ್ ಮಾಡಿಕೊಂಡು ರಾಜಾರೋಷವಾಗಿ ನಡೆಸ್ತಿದ್ದಾರೆ. ಅದಕ್ಕಾಗಿ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಇವು ಇದಕ್ಕೇನಾನ ನಮ್ಗೆ ಇದು ಆಗಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಎಂದು ನಾವು ಕೇಳಿಕೊಳ್ತೇವೆ.
ಮಾನ್ವಿ ತಾಲೂಕಾ ಜಯ ಕರ್ನಾಟಕ ಸೇನೆ ರಕ್ಷಣಾ ಸೇನೆ ವತಿಯಿಂದ ಈ ನಕಲಿ ವೈದ್ಯರ ಹಾವಳಿಯನ್ನು ತಡೆಯಲು ನಕಲಿ ಈ ನಕಲಿ ಕ್ಲಿನಿಕ್ಗಳನ್ನು ಏನಪ್ಪ ಅಂದರೆ ಬಂದ್ ಮಾಡಲು ಏನಪ್ಪ ಅಂದರೆ ಒಂದು ಮನವಿ ಪತ್ರವನ್ನು ನೀಡಲಾಗಿತ್ತು. ತಾಲೂಕಾ ವೈದ್ಯಾಧಿಕಾರಿ, ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಹಾಗೂ ಆರೋಗ್ಯ ಸಚಿವರು ಮಾನ್ವಿಗೆ ಬಂದಾಗ ನೀಡಲಾಗಿತ್ತು. ಯಾವುದೇ ಕ್ರಮವನ್ನು ಇನ್ನೂ ಇದುವರೆಗೆ ಏನಪ್ಪ ಅಂದರೆ ಈ ತಾಲೂಕಾ ವೈದ್ಯಾಧಿಕಾರಿಗಳು ತೆಗೆದುಕೊಂಡಿರುವುದಿಲ್ಲ, ಜಿಲ್ಲಾ ವೈದ್ಯಾಧಿಕಾರಿಗಳು ತೆಗೆದು ತೆಗೆದುಕೊಂಡಿರುವ ಅವರ ಕಾಟಾಚಾರಕ್ಕೆ ಏನಪ್ಪ ಅಂದರೆ ಸಂಬಂಧಪಟ್ಟವರಿಗೆ ಪತ್ರ ಬರೆದು ಆ ಒಂದು ನಕಲಿ ಕ್ಲಿನಿಕ್ಗಳನ್ನು ವೈದ್ಯರ ವೈದ್ಯರ ಕ್ಲಿನಿಕ್ಗಳನ್ನು ಬಂದ್ ಮಾಡಲು ನೋಟಿಸ್ ನೀಡಬೇಕಾಗಿತ್ತು. ಆ ನೋಟಿಸ್ ಏನಪ್ಪ ಅಂತಂದರೆ ಕ್ರಮ ತಗೊಂಡ ಬಗ್ಗೆ ನಮ್ಮ ತಾಲೂಕು ಅಧ್ಯಕ್ಷರಿಗೆ ಒಂದು ಮಾಹಿತಿಯನ್ನು ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಮೇಲಾಗಿ ಏನಪ್ಪ ಅಂತಂದರೆ ಇನ್ನೂ ಇದುವರೆಗೆ ಏನಪ್ಪ ಅಂದರೆ ಒಂದು ನಾಲ್ಕಾರು ದಿವಸ ಕ್ಲಿನಿಕ್ಗಳನ್ನು ಬಂದ್ ಮಾಡಿಸೋಕ್ಕೆ ಮಾಡಿದ್ದಾರೆ. ಬಟ್ ಆ ಕ್ಲಿನಿಕ್ಗಳು ಏನಪ್ಪ ಅಂದರೆ ಸೀಜ್ ಮಾಡಬೇಕಾಗಿತ್ತು. ಈಗಾಗಲೇ ಏನಪ್ಪ ಅಂದರೆ ಈ ಆಯುರ್ವೇದಿಕ್ ಶ ಶಿಕ್ಷಣ, ವೈದ್ಯಕೀಯ ಶಿಕ್ಷಣ ಮುಗಿಸಿದಂಥವರು, ವೈದ್ಯಕೀಯ ಶಿಕ್ಷಣ ಮುಗಿಸಿದಂಥವ್ರಿಗೆ ಏನಪ್ಪ ಅಂದರೆ ಈಗಾಗಲೇ ಅವರು ಅಧಿಕೃತವಾಗಿ ಏನಪ್ಪ ಅಂತ ಇರ್ತಾರೆ, ಅಂಥವ್ರಿಗೇನು ಇದರಿಂದ ತೊಂದರೆ ಇಲ್ಲ. ಈ ಯಾವುದೇ ಒಂದು ಆರ್ ಎಮ್ ಪಿ ಒಂದು ಇದನ್ನು ನೋಂದಾಯಿತ ನೋಂದ ನೋಂದಣಿ ಮಾಡಲಾರ್ದೆ ಈಗೇನು ನಕಲಿ ವೈದ್ಯರನ್ನು ನಕಲಿ ವೈದ್ಯರಿದ್ದಾರೆ, ಕ್ಲಿನಿಕ್ಗಳಿದ್ದಾವೆ, ಅವನ್ನ ಸೀಜ್ ಮಾಡಬೇಕು. ಆದಷ್ಟು ಶೀಘ್ರ ಕ್ರಮ ಕೈಗೊಂಡು ಬಡ ಜನರಿಗೆ ಆಗುವ ತೊಂದರೆಯನ್ನು ನಿವಾರಣೆ ಮಾಡಬೇಕೆಂಬ ದೃಷ್ಟಿಯಲ್ಲಿ ಒಂದು ಪ್ರತಿಭಟನೆಯನ್ನು ಮುಂದಿನ ದಿನಗಳಲ್ಲಿ ದ ಪ ಹೋರಾಟವನ್ನು ಹಮ್ಮಿಕೊಳ್ಳಲಾಗ್ತಿದೆ. ಆ ಹೋರಾಟ ಏನಪ್ಪ ಅಂತಂದರೆ ಈಗಾಗಲೇ ಏನಪ್ಪ ಅಂದರೆ ಅಧ್ಯಕ್ಷರ ಬಗ್ಗೆ ಏನು ತಿಳಿಸಿಕೊಟ್ಟಿದ್ದಾರೆ, ಅದರಂತೆ ಮಾಡಲಾಗ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಏನಪ್ಪ ಅಂದರೆ ಈ ಒಂದು ಈ ಒಂದು ನಕಲಿ ವೈದ್ಯರ ಹಾವಳಿಯನ್ನು ತಡೆಯಲು ಜನರಿಂದ ಮತ್ತು ನಮ್ಮ ಸಂಘಟನೆಯ ಒಂದು ಎಲ್ಲ ಗ್ರಾಮ ಘಟಕಗಳಿಂದ ಏನಪ್ಪ ಅಂದರೆ ಒತ್ತಾಯ ಬಂದಿದೆ. ಈಗ ಆ ಹೋರಾಟದ ಒಂದು ನಿಟ್ಟಿನಲ್ಲಿ ನಾವು ಸಾಗುತ್ತಿದ್ದೇವೆ. ಇಷ್ಟೇ ಈ ವಿಷಯವನ್ನು ನಾನು ಇಲ್ಲಿಗೆ.
ಇದರಿಂದ ನಾವು ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ವಿ ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶರಣಬಸವರವರಿಗೆ ಈ ಒಂದು ಮಾನ್ವಿ ಹಾಗೂ ರಾಯ ಇದು ಸಿರವಾರ ತಾಲೂಕಿನಾದ್ಯಂತ ರಾಜಾರೋಷವಾಗಿ ನಡೆಸುತ್ತಿರುವ ಅನಧಿಕೃತ ಕ್ಲಿನಿಕ್ಗಳು ಹಾಗೂ ನಕಲಿ ವೈದ್ಯರ ವಿರುದ್ಧ ದೂರನ್ನು ಸಲ್ಲಿಸಿರುತ್ತೇವೆ. ಈ ದೂರಿಗೆ ಅವರು ಇಲ್ಲಿವರೆಗೆ ಮೂರು ತಿಂಗಳು ಆಗುತ್ತಾ ಬಂದರು. ನಾವು ಸಲ್ಲಿಸಿದ್ದು ಫೆಬ್ರವರಿಯಲ್ಲಿ ಮನವಿ ಪತ್ರ, ಇದು ಮೇ ಫಸ್ಟ್ ಇವತ್ತು. ಇಲ್ಲಿವರೆಗೆ ಅವರು ಯಾವುದೇ ಒಂದು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳದೆ ತಮ್ಮ ನಿರ್ಲಕ್ಷ್ಯ ಧೋರಣೆಯನ್ನು ಮುಂದುವರಿಸಿದ್ದಾರೆ. ಈ ಒಂದು ಅನಧಿಕೃತ ಕ್ಲಿನಿಕ್ಗಳು ಹಾಗೂ ನಕಲಿ ವೈದ್ಯರಿಂದಾಗಿ ಬಡ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರುತ್ತಿವೆ, ರಿಯಾಕ್ಷನ್ಗಳು ಆಗುತ್ತಿವೆ, ಭಾಳಷ್ಟು ಸಾವು ನೋವುಗಳು ಸಂಭವಿಸಿವೆ. ಈ ಒಂದು ಎಲ್ಲ ಒಂದು ಬಡ ಜನರ ಒಂದು ಬಡ ರೋಗಿಗಳ ಒಂದು ಸಾವು ನೋವುಗಳಿಗೆ ಈ ಒಂದು ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶರಣಬಸವರವರೇ ನೇರವಾಗಿ ಕಾರಣವಾಗಿರ್ತಾರೆ. ಆದ್ದರಿಂದ ಇವರನ್ನು ಕೂಡಲೇ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ನಾವು ತ ಮೊನ್ನೆ ಆರೋಗ್ಯ ಮೇಳಕ್ಕೆ ಆಗಮಿಸಿದಂಥ ಆರೋಗ್ಯ ಸಚಿವರಿಗೂ ಮನವಿ ಪತ್ರವನ್ನು ಸಲ್ಲಿಸುತ್ತಿರುತ್ತೇವೆ ಹಾಗೂ ಜಿಲ್ಲಾಡಳಿತಕ್ಕೂ ನಮ್ಮ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಈ ಒಂದು ವಿಷಯದಲ್ಲಿ ಜಿಲ್ಲಾಡಳಿತ ಹಾಗೂ ಚ ತಾಲೂಕು ಆಡಳಿತ ಮುತುವರ್ಜಿ ವಹಿಸಿ ಈ ಒಂದು ಅದಕ್ಷ ಹಾಗೂ ಬೇಜವಾಬ್ದಾರಿಯುತ ಹಾಗೂ ಕರ್ತವ್ಯ ಲೋಪವನ್ನು ಎಸಗುತ್ತಿರುವ ಹಾಗೂ ಹುಂಬತನವನ್ನು ಪ್ರದರ್ಶಿಸುತ್ತಿರುವ ಡಾಕ್ಟರ್ ಶರಣಬಸವರನ್ನು ಕೂಡಲೇ ಸೇವೆಯನ್ನು ಅಮಾನತು ಮಾಡಿ ಸೇವೆಯಿಂದ ಅಮಾನತು ಮಾಡಿ ಬಡವರ ಒಂದು ಆರೋಗ್ಯವನ್ನು ಕಾಪಾಡಬೇಕೆಂದು ಈ ಮೂಲಕ ನಾವು ತಿಳಿಯಪಡಿಸುತ್ತೇವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಜಯ ಕರ್ನಾಟಕ ರಕ್ಷಣಾ ಸೇನೆಯಿಂದ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಹೇಳುತ್ತೇವೆ. ಈ ಒಂದು ವಿಷಯವು ರಾಜ್ಯ ಮಟ್ಟದಲ್ಲಿ ಇಶ್ಯೂ ಆಗಿದೆ. ನಾವು ಆರೋಗ್ಯ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದ ನಂತರ ಈ ಒಂದು ವಿಷಯವು, ಆರೋಗ್ಯದ ವಿಷಯವು ಬೀದರ್ ತಾಲೂಕಿನಲ್ಲಿ ಟೋಟಲ್ ಮಾನ್ವಿತ ಇದು ಸಾರಿ ಕರ್ನಾಟಕ ರಾಜ್ಯದಾದ್ಯಂತ ಆರುನೂರ ಇಪ್ಪತ್ತ್ಮೂರು ನಕಲಿ ವೈದ್ಯರಿದ್ದಾರೆ ಹಾಗೂ ಹೈಕೋರ್ಟ್ ನಿರ್ದೇಶನವಾಗಿದೆ ಇಂಥ ಒಂದು ನಕಲಿ ವೈದ್ಯರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು. ಈ ಒಂದು ವಿಷಯವನ್ನು ಮುನ್ನೆಲೆಗೆ ತಂದವರು ನಮ್ಮ ಸಂಘಟನೆಯಿಂದ, ನಮ್ಮ ತಾಲೂಕಿನಿಂದ ನಾವು ತಂದಿದ್ದೇವೆ. ಆದರೂ ಇವರು ತಮ್ಮ ನಿರ್ಲಕ್ಷ್ಯ ಭಾವನೆಯನ್ನು ತಾಲೂಕು ವೈದ್ಯಾಧಿಕಾರಿಗಳು ಹಾಗೇ ಮುಂದುವರಿಸುತ್ತಿದ್ದಾರೆ. ಇವರ ಒಂದು ತಮ್ಮ ರಾಜಕೀಯ ಪ್ರಭಾವದಿಂದಾಗಿ ಹೀಗೆಲ್ಲ ಮಾಡುತ್ತಿದ್ದಾರೆ. ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವೆಲ್ಲ ನಡೆಯೋದಿಲ್ಲ, ಎಲ್ಲರಿಗೂ ಸಮಾನವಾದ ಹಕ್ಕಿದೆ, ಸಾಮಾಜಿಕ ನ್ಯಾಯ ಸಿಗಬೇಕೆಂದು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವು ತಿಳಿಯಪಡಿಸುತ್ತೇವೆ.